ವಿದ್ಯಾರ್ಥಿ ಮಿತ್ರ ಅಂತ ಹೇಳುವಂಥ ಈ ಸಂಸ್ಥೆ ಮುಂದೆ ಬೆಳಗಬೇಕು, ಹಿರಿಯರೆಲ್ಲ ಆಶೀರ್ವಾದ ಆಗಬೇಕು, ಹಾಗೆ ಒಂದು ಶಾಲೆಯೇ ಆಗಬೇಕು.
ಅಧ್ಯಾಪಕರ ಅನುಭವದೊಂದಿಗೆ ಅವರು ಇನ್ನೂ ಹೆಚ್ಚಿನ ಅನುಭವವನ್ನು ಪಡೆದು ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿನ ಪ್ರಯೋಜನವನ್ನು ಪಡೆಯುವಂತಾಗಲಿ, ಈ ಸಂಸ್ಥೆ ಬೆಳಗಲಿ.
ಟ್ಯೂಷನ್ ಮಾಡ್ತಾರೆ ಹೇಳುವ ಫಸ್ಟ್ ನಾನು ಹೇಳಿದ್ದೆ, ನನ್ನ ಮಗಳನ್ನು ಕಳಿಸ್ಕೊಡ್ತೇನೆ ಅಂತ ಹೇಳಿ.
Experienced faculty, individual attention, behaviour modification, reading and writing skills ಹೀಗೆ ಶೈಕ್ಷಣಿಕವಾಗಿ ಬೇಕಾಗಿರುವಂತಹ ಎಲ್ಲಾ ರೀತಿಯ ಮೌಲ್ಯಾಧಾರಿತ ಶಿಕ್ಷಣವನ್ನು ಒದಗಿಸಿಕೊಡುವ ವಿದ್ಯಾರ್ಥಿ ಮಿತ್ರ ಟ್ಯೂಷನ್ ಕ್ಲಾಸಸ್ ಇದೀಗ ಸ್ಥಳಾಂತರಗೊಂಡು ಶುಭಾರಂಭಗೊಂಡಿದೆ. ಬೊಳ್ವಾರಿನ ರಿಲಯನ್ಸ್ ಸ್ಮಾರ್ಟ್ ಪಾಯಿಂಟ್ ಅಪೋಸಿಟ್ ಇರುವಂತಹ ಸೂರ್ಯಪ್ರಭಾ ಬಿಲ್ಡಿಂಗ್ನ ಎರಡನೇ ಮಹಡಿಯಲ್ಲಿ ಶುಭಾರಂಭಗೊಂಡಿದೆ. ಶುಭಾರಂಭ ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಉಪಸ್ಥಿತರಿದ್ದು ಈ ಹೊಸ ವಿದ್ಯಾರ್ಥಿ ಮಿತ್ರ ಟ್ಯೂಷನ್ ಕ್ಲಾಸಿಗೆ ಶುಭ ಹಾರೈಸಿದರು.
ಸೇರಿದ ಸರ್ವ ಮಿತ್ರರಿಗೂ ನನ್ನ ಹೃತ್ಪೂರ್ವಕ ಸ್ವಾಗತ. ಯಾಕೆ ಹೇಳಿದರೆ ಇದು ನಮ್ಮಿದಾಗಿದೆ ಅಂತ ಹೇಳಲಿಕ್ಕಿಲ್ಲ. ಏನೋ ಅವರು ಕೇಳಿದ ಹೊತ್ತು ಏನೋ ಒಳ್ಳೇದಿತ್ತು ಏನೋ ಗೊತ್ತಿಲ್ಲ. ಇಲ್ಲ, ನಾವು ಯಾವುದೋ ಒಂದು ಹೊಸತಕ್ಕೆ ಹೋಗೋದೊಂದು ಕಮ್ಮಿ. ಅವರು ಕೇಳಿದಾಗ ಆಯಿತು ಅಂತ ಹೇಳಿದ್ದು ಅಷ್ಟೇ ಒಂದು ನಮ್ಗೆ ಗೊತ್ತಿರೋದು. ಮುಂದೆ ಇದು ಬೆಳಗಬೇಕು, ಬೆಳಗಿ ಮುಂದೆ ಹೋಗಬೇಕು. ಯಾವಾಗಲೂ ಎಲ್ಲಿ ಆದರೂ ಸಹ ಈ ಹೆಸರು ಬರಬೇಕು. ಅದರ ಮಾಡೋ ಕೆಲಸ ನಿಮ್ಮದು. ಈಗ ಮಾಡಿತ್ತು ಬೇಕಾದರೆ ಬರ್ತಾರೆ ಅಂತೇಳಿ ಅಲ್ಲ, ನೀವು ಇದನ್ನು ಮುಂದೆ ತಗೊಂಡು ಹೋಗಬೇಕು, ಸರ್ವ ಪ್ರಯತ್ನ ಮಾಡಿ. ಆವಾಗ ನಮಗೂ ಒಂದು ಸಂತೋಷ ಆಗ್ತದೆ, ನಮ್ಮಲ್ಲಿ ಒಂದು ಒಳ್ಳೆಯದಾಗಿದೆ ಇನ್ಸ್ಟಿಟ್ಯೂಷನ್, ಮಕ್ಕಳು ಸೇರ್ತಾರೆ ಅಂತೇಳಿ ಒಂದು ಭಾವನೆ ಬರಬೇಕು. ಹಾಗೆ ಮಾಡ್ತಾ ಹೋದರೆ ನೀವು ನಮಗೆ ಬಹು ಬಹು ಸಂತೋಷ ಆಗ್ತದೆ. ಯಾಕೆಂದರೆ ಹಣ ಇವತ್ತು ಆಗ್ತದೆ, ನಾಳೆ ಹೋಗ್ತದೆ, ಹಣದಲ್ಲಿ ಏನಿಲ್ಲ. ಈ ಖರ್ಚಿಗೆ ಹಬ್ಬ ಇದಲ್ಲ ಅದು. ಆದರೂ ಒಂದು ನಮಗೆ ಬೇಕು, ಇಲ್ಲಿ ಒಂದು ಉಳಿಬೇಕು ಅಂತ ಇದ್ರಲ್ಲಿ ಒಂದು ಮಾಡಿದ್ದೇವೆ. ಅದನ್ನು ನೀವು ಮುಂದೆಗೆ ತಗೊಂಡೋಗಿ ಸಂತೋಷದಲ್ಲಿ ಮುಂದುವರಿಸಿ ತಗೊಂಡು ಹೋಗಿ ಅಷ್ಟೇ ಹೇಳಿದ್ದು ನಾನೀಗ ನಿಮಗೆ.
ಸೀಮೆ ದೇವರಿಗೆ ವಂದಿಸುತ್ತಾ ವೇದಿಕೆಯಲ್ಲಿರುವಂತಹ ಉದ್ಘಾಟಕರೇ ಹಾಗೂ ಎಲ್ಲ ಹಿರಿಯರೇ, ಮಿತ್ರರೇ, ಈ ದಿವಸ ವಿದ್ಯಾರ್ಥಿ ಮಿತ್ರ ಅಂತ ಹೇಳುವಂತಹ ಒಂದು ಟ್ಯೂಷನ್ ಕ್ಲಾಸು ಪ್ರಾರಂಭವಾಗಿದೆ. ಅಧ್ಯಾಪಕರ ಅನುಭವದೊಂದಿಗೆ ಅವರು ಇನ್ನೂ ಹೆಚ್ಚಿನ ಅನುಭವವನ್ನು ಪಡೆದು ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿನ ಪ್ರಯೋಜನವನ್ನು ಪಡೆಯುವಂತಾಗಲಿ, ಈ ಸಂಸ್ಥೆ ಬೆಳಗಲಿ ಅಂತ ಹೇಳಿ ಆಶಿಸ್ತೇವೆ.
ಏನೋ ನನ್ನ ಸೊಸೆ ಮಾಡಬೇಕು, ಮಗ ಮತ್ತು ಸೊಸೆ ಅಂತ ಮಿತ್ರ ಅಂತ ಇಲ್ಲಿ ಕೆಳಗೆ ಒಂದು ಮಾಡ್ತಾಯಿದ್ರು. ಅಲ್ಲಿ ಏನೋ ನಾನು ಮೂಲತಃ ಆದ ಕಾರಣ ನಮಗೆ ಈಗ ಕಾಂಬತ್ರದ್ದು ಭಾರಿ ದೊಡ್ಡ ಪರಿಚಯ ಅಂತ ಹೇಳಲಿಕ್ಕಿಲ್ಲ. ಈಗ ಒಂದು 2-3 ವರ್ಷದಿಂದ ಬಹುಶಃ ಸೊಸೈಟಿ ಓಪನ್ ಆಗುವಾಗ ನಮಗೆ ಪರಿಚಯ, ಅದು ಭಾರಿ ಆತ್ಮೀಯತೆಯಾಗಿ ನಮಗೆ ಹತ್ತಿರ ಬಂದಿದೆ. ನಿಮ್ಮ ಹಾಗೆ, ನಿಮ್ಮದಷ್ಟೇ ಅಲ್ವ? ಹಾಗಿರುವಾಗ ಏನು ಗೊತ್ತಿಲ್ಲ, ಒಬ್ಬರದ್ದು ಪರಿಚಯ ಆದ ಕೂಡಲೇ ಅದು ಭಾರಿ ಹತ್ತಿರ ಹೋಗ್ತೇವೆ ನಾವು. ಅದಕ್ಕೆ ಅವರು ಅವಕಾಶ ಮಾಡಿಕೊಡ್ತಾರೆ. ಅದೇನೋ ದೇವರ ದಯ, ಮಹಾಲಿಂಗೇಶ್ವರನ ದಯ ಮತ್ತು ನಮ್ಮ ಹಿರಿಯರ ಆಶೀರ್ವಾದಗಳು. ಹಾಗೆ ಇಂಥ ಈ ವಿದ್ಯಾರ್ಥಿ ಮಿತ್ರ ಅಂತ ಹೇಳುವಂಥ ಈ ಸಂಸ್ಥೆ ಮುಂದೆ ಬೆಳಗಬೇಕು, ಹಿರಿಯರೆಲ್ಲ ಆಶೀರ್ವಾದ ಆಗಬೇಕು, ಹಾಗೆ ಒಂದು ಶಾಲೆಯೇ ಆಗಬೇಕು ಇದು. ಆದರೆ ಕಾಂಬತ್ತರ ಹೆಸರು, ವಿದ್ಯಾರ್ಥಿ ಮಿತ್ರ ಹೆಸರು ಮುಂದೆ ಬರ್ತದೆ. ನಮಗೆ ಅದು ತುಂಬ ಸಂತೋಷ. ಯಾಕೆಂತ ಹೇಳಿದ್ರೆ ಹೌದು, ಶಾಲೆಯೇ ಆಗಬೇಕದು. ಅದೊಂದು ವಿದ್ಯಾರ್ಥಿ ಮಿತ್ರ ಹೇಳೋದು ಸ್ಕೂಲ್ ಆಗುವಾಗೆ ಮಹಾಲಿಂಗೇಶ್ವರ ಹಾಗೂ ಮತ್ತು ನಮ್ಮ ಬಳುವಾರು ದುರ್ಗಾ ಉಳ್ಳಾಳ್ತಿ ಮಲರಾಯ ಇವರು, ಹಾಗೆ ಮತ್ತು ನಮ್ಮ ಅವರ ಮತ್ತು ನಮ್ಮ ಗುರು ಹಿರಿಯರು, ನಾವು ನಂಬುವ ದೇವರುಗಳು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ.
ಈ ದಿನ ಈ ಸಂಕೀರ್ಣದಲ್ಲಿ ಉದ್ಘಾಟನೆಗೊಂಡಂಥ ವಿದ್ಯಾರ್ಥಿ ಮಿತ್ರ ಎಂಬ ಟ್ಯೂಷನ್ ಸೆಂಟರ್ ಉತ್ತರೋತ್ತರವಾಗಿ ಬೆಳಗಲಿ. ಹಾಗೆ ತುಂಬ ಇದರಿಂದಾಗಿ ಸುಮಾರು ಈ ಒಂದು ಇದೊಂದು ಆದರ್ಶವಾದಂಥ ಸಂಸ್ಥೆಯಾಗಿ ಬೆಳಗಲಿ. ಹಾಗೆ ವಿಶೇಷವಾಗಿ ಇವರು ಈ ಸಂದರ್ಭದಲ್ಲಿ ಅದನ್ನು ವಿದ್ಯಾರ್ಥಿ ಮಿತ್ರ ಎಂಬ ಒಂದು ಕಾನ್ಸೆಪ್ಟಲ್ಲಿ ತಗೊಂಡೋಗ್ತಿದ್ದಾರೆ. ಒಳ್ಳೆ ಭವಿಷ್ಯತ್ ಇದೆ ಇದಕ್ಕೆ. ಪುತ್ತೂರಿನಲ್ಲಿ ಹೊಸದಾಗಿ ಹೊಸದಾಗಿ ಇದು ಆರಂಭವಾಗುತ್ತೆ ಅಂತ ಕಾಣ್ತದೆ. ಮಿತ್ರ ಬಾಂಧವ್ಯದೊಂದಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಉಣಿಸುವಂಥ ಒಂದು ಯೋಜನೆ ಮಾಡ್ತಾ ಇದ್ದಾರೆ. ಯಶಸ್ವಿಯಾಗಲಿ ನಡೆಯಲಿ ಅಂತೇಳಿ, ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸುವ ಶುಭ ಹಾರೈಕೆಯನ್ನು ಹಾರೈಸ್ತೇನೆ.
ಯೋಗವು ಭಾಗ್ಯವು ಎರಡೂ ಒಟ್ಟಿಗೆ ಬರುವುದು ಬಹಳ ಅಪರೂಪ. ಯೋಗ ಎಲ್ಲರಿಗೂ ಇರ್ತದೆ, ಭಾಗ್ಯ ಸಿಗುವುದಿಲ್ಲ. ಈ ಒಂದು ಸಂಕೀರ್ಣದಲ್ಲಿ ಸ್ಟುಡಿಯೋ ಮಾಡುವ ಒಂದು ಯೋಗವೂ ಇತ್ತು, ಅದು ಭಾಗ್ಯವೂ ನಮಗೆ ಒದಗಿತ್ತು. ಅದಕ್ಕೆ ಗೋವಿಂದ ನಾಯಕರು ಸಹ ಕಾರಣವೇ. ಹಾಗೆ ಅದರೊಂದಿಗೆ ಮತ್ತು ಇಲ್ಲಿ ಒಂದು ವಿದ್ಯಾಸಂಸ್ಥೆಯನ್ನು ಉದ್ಘಾಟಿಸುವಲ್ಲಿ ಭಾಗವಹಿಸುವ ಯೋಗವೂ ಇತ್ತು, ಭಾಗ್ಯವೂ ಇತ್ತು. ಇದು ಎಲ್ಲ ಒಟ್ಟೊಟ್ಟಿಗೆ ಸೇರಿಕೊಂಡು, ಅಂದರೆ ನಾನು ವಿದ್ಯಾಸಂಸ್ಥೆಯ ಉದ್ಘಾಟನೆಯಲ್ಲಿ ಪಾಲ್ಗೊಳ್ಳುತ್ತಿರುವುದು ಇದು ಮೂರನೇ ಕಾರ್ಯಕ್ರಮ. ಒಂದು ನಮ್ಮದೇ RPF ಅಂತೇಳಿ, ರಾಯರ ಮನೆ ಫೋಟೋಗ್ರಫಿ ಫೌಂಡೇಶನ್ ಅಂತ. ಇನ್ನೊಂದು ಬೆಂಗಳೂರಲ್ಲಿ ಡಿಜಿಟಲ್ ನೆಸ್ಟ್ ಅಂತ, ಈಗದ ಲೇಟೆಸ್ಟ್ ಟೆಕ್ನಾಲಜಿಗಳ ಬಗ್ಗೆ ಟೀಚಿಂಗ್ ಮಾಡುವಂಥ ಸಂಸ್ಥೆ ಅದು. ಮೂರನೇದು ಈಗ ವಿದ್ಯಾರ್ಥಿ ಮಿತ್ರ.
ಬೋಧನೆ ಮಾಡುವ ಸ್ಥಳ. ಬೋಧನೆ ಮಾಡುವಾಗ ಎಷ್ಟು ವೇದನೆ ಉಂಟು ಅಂತ ಗೋವಿಂದ ನಾಯಕರಲ್ಲಿ, ಅಂದರೆ ಕಲಾ ಪ್ರಕಾರಗಳನ್ನು ಬೋಧನೆ ಮಾಡಬೇಕಾದ್ರೆ ಬಹಳಷ್ಟು ಕಷ್ಟ ಅದು. ಆ ವೇದನೆ ಕಲಿಯುವವರಿಗೂ ಕಲಿಸುವವರಿಗೂ ಇಬ್ಬರಿಗೂ ಇರ್ತದೆ. ಹಾಗಾದರೆ ಅದರಲ್ಲಿ ಒಂದು ಸಾಧನೆ ಮಾಡಬೇಕಾದ್ರೆ ಈ ಬೋಧನೆಯನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳುವಂಥದ್ದು ತುಂಬ ಚಿಂತನೆ ಮಾಡಬೇಕಾದ ವಿಚಾರ. ಇಲ್ಲಿ ನೋಡುವಾಗ ಇವರೀಗ ಹೇಳಿದ ಮಾತು ಕೇಳುವಾಗ ನಿಜವಾಗಿಯೂ ಈ ಬೋಧನಾ ವಿಚಾರದಲ್ಲಿ ಇವರು ಸಾಧನೆ ಮಾಡಲಿಕ್ಕೆ ಖಂಡಿತವಾಗಿ ಮುಂದಡಿ ಇಟ್ಟಿದ್ದಾರೆ. ಅದು 100ಕ್ಕೆ 100 ಯಶಸ್ವಿ ಆಗ್ತದೆ ಅಂತ ನಮ್ಮೆಲ್ಲರ ಶುಭ ಹಾರೈಕೆ. ಹಾಗೆಯೇ ನಮ್ಮ ಪುತ್ತೂರಲ್ಲಿ ಯಾವುದೇ ಒಂದು ಸಂಸ್ಥೆ ಕಾರ್ಯನಿರ್ವಹಣೆ ಮಾಡಬೇಕಾದ್ರೆ ಮಹಾಲಿಂಗೇಶ್ವರನ ಅನುಗ್ರಹ. ಇಲ್ಲಿ ಯಾವುದೇ ಕಾರ್ಯಕ್ರಮಗಳು ಅಥವಾ ಯಾವುದೇ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯಲಿಕ್ಕೆ ಆ ಮಹಾಲಿಂಗೇಶ್ವರ ಆಶೀರ್ವಾದವನ್ನು ಎಲ್ರಿಗೂ ಆಶಿಸ್ತಾ ಶುಭ ಹಾರೈಕೆಗಳನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಟ್ಯೂಷನಿಗೆ ಬಂದದ್ದು ತುಂಬ ಖುಷಿಯಾಗಿದೆ. ತುಂಬ ವಿದ್ಯಾರ್ಥಿಗಳು ಸಿಕ್ಕಿದ್ದಾರೆ, ಮಿತ್ರರಾಗಿದ್ದಾರೆ. ವಿದ್ಯಾರ್ಥಿ ಮಿತ್ರಕ್ಕೆ ಬಂದು ತುಂಬ ಖುಷಿಯಾಗಿದೆ. ನನ್ನ ಅಂಕಗಳಲ್ಲಿ ನಾನು ತುಂಬ ಇಂಪ್ರೂವ್ಮೆಂಟ್ ನೋಡಿದ್ದೇನೆ. ನನಗೆ ತುಂಬ ಖುಷಿಯಾಗಿದೆ. ಮಾತಾಜಿಯವರು ಒಳ್ಳೆ ಮಿತ್ರರಾಗಿ ಪಾಠಗಳನ್ನೆಲ್ಲ ಹೇಳಿಕೊಡುತ್ತಾರೆ. ಧನ್ಯವಾದ.
ವಿದ್ಯಾರ್ಥಿ ಮಿತ್ರಕ್ಕೆ ಬಂದು ನನಗೆ ತುಂಬ ಖುಷಿಯಾಗಿದೆ. ಮಾತಾಜಿಯವರು ತುಂಬ ಚಂದ ಹೇಳಿಕೊಡ್ತಾರೆ. ನನಗೆ ತುಂಬ ಮಾರ್ಕ್ಸ್ ಬರುತ್ತದೆ ಅವರು ಹೇಳಿಕೊಡೋದಕ್ಕೆ. Thank you.
Shruti ma'am ನನಗೆ ಸಾಧಾರಣ ಅಂಬಿಕಾ ಸ್ಕೂಲಲ್ಲಿ ಟೀಚ್ ಮಾಡುವಾಗ ನನಗೆ ಅವರ ಪರಿಚಯ ಆದದ್ದು. ನನ್ನ ಮಗಳಿಗೆ ಹಿಂದಿ ಏನೂ ಗೊತ್ತಿರಲಿಲ್ಲ. ಅಂದರೆ ಅವಳು ಸ್ಟೇಟಿಂದ CBSEಗೆ ಬಂದು ಆವಾಗ ಅವಳನ್ನು ಒಂದು ರೀತಿಯಲ್ಲಿ ತಿದ್ದಿ ತೀಡಿ ಅವಳಿಗೆ ಹಿಂದಿ ಇಷ್ಟ ಆಗುವ ಹಾಗೆ ಮಾಡಿದ್ದವರು ನನಗೆ. ಹಾಗೆ ಅವರ ಬಗ್ಗೆ ನನಗೆ ಮೊದಲಿಂದ ಒಂದು ಅಭಿಮಾನ ಇತ್ತು. ಅವರು ಟ್ಯೂಷನ್ ಮಾಡ್ತಾರೆ ಹೇಳುವ ಫಸ್ಟ್ ನಾನು ಹೇಳಿದ್ದೆ, ನನ್ನ ಮಗಳನ್ನು ಕಳಿಸ್ಕೊಡ್ತೇನೆ ಅಂತ ಹೇಳಿ. ಹಾಗಾಗಿ ಮತ್ತೆ ಲಾಸ್ಟ್ ಇಯರಿಂದ ನಾನು ಅಬ್ಸರ್ವ್ ಮಾಡ್ತಾನೇ ಇದ್ದೇನೆ. 1 ಇಯರಲ್ಲಿ ಆ 2 ಅವರ್ಸ್ ಇಲ್ಲಿ ಬಂದವಳು ಓದೋದು ಅದು ಪರ್ಫೆಕ್ಟ್ ಆಗಿರ್ತದೆ. ಮನೆಗೆ ಬಂದವಳು ಅಷ್ಟು ಓದೋದಿಲ್ಲ, ಆದರೆ ತುಂಬ ಇಂಪ್ರೂವ್ಮೆಂಟ್ ಅವಳಲ್ಲಿ. ಮಾರ್ಕಿನ್ಗಿಂತಲೂ ಅವಳಲ್ಲಿ ಆ ಓದುವಲ್ಲಿ ಇಂಟ್ರೆಸ್ಟ್ ಬಂತು. ನನಗೆ ಓದಬೇಕು ಅಂತ ಅನಿಸಿದ್ದು ಇಲ್ಲಿಗೆ ಬಂದ ಮೇಲೆ ಅವಳಿಗೆ. ಸೊ ಹಾಗಾಗಿ ತುಂಬ thanks. ಇನ್ನೂ ಸಹ ಇದು ಇಂಪ್ರೂವ್ ಆಗಲಿ, ತುಂಬ ಫೇಮಸ್ ಆಗಲಿ ಅಂತ ಹೇಳ್ತೇನೆ. Thank you.
ಯಾಕೋ ಮಾರ್ಕ್ ಮುಂದೆ ಹೋಗ್ತಾ ಇಲ್ಲ ಅಂತ ಹೇಳಿ ಇವನ ಪೇರೆಂಟ್ ಬಂದು ಟ್ಯೂಷನ್ಗೆ ಹಾಕಿದ್ರು. ಸೊ ಖುಷಿ ವಿಷಯ ಏನಂದ್ರೆ ಇವನಿಗೆ SSLC ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳು?
545.
545 ಅಂಕಗಳನ್ನ ಪಡ್ಕೊಂಡಿದ್ದಾನೆ. ಸೊ ಇದು ನಮ್ಗೆ ಒಂದು ಫಸ್ಟ್ ಅಚೀವ್ಮೆಂಟ್, ಮೊದಲ ಒಂದು ಯಶಸ್ಸಿನ ಮೆಟ್ಟಿಲು ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಗಿದೆ. ತುಂಬಾ ಚೆನ್ನಾಗಿ ಕಲ್ತು ತುಂಬಾ ಏನ್ ಒಳ್ಳೆ ಎಫರ್ಟ್ ಹಾಕಿ ಬರ್ದಿದ್ದಾನೆ. ಖುಷಿಯಾಗಿದೆ ಇವನದೊಂದು ಇಂಪ್ರೂವ್ಮೆಂಟ್. So congratulations.
ನನಗೆ ಮೊದಲು ಕೆಲವು ಗಣಿತ ವಿಷಯಗಳು, ವಿಜ್ಞಾನ ವಿಷಯಗಳೆಲ್ಲ ಗೊತ್ತಾಗ್ತಿರ್ಲಿಲ್ಲ. ಇಲ್ಲಿ ಬಂದು ಕಲಿತು ಎಕ್ಸಾಮ್ ಪರೀಕ್ಷೆಯಲ್ಲಿ ಬರೀಲಿಕ್ಕೆ ಸುಲಭ ಆಗ್ತಿತ್ತು. ಚಂದ ಹೇಳಿಕೊಡ್ತಿದ್ರು, ಅರ್ಥ ಆಗ್ತಿತ್ತು ಹೇಳಿ.
ಎಲ್ರಿಗೂ ನಮಸ್ತೆ. ಒಂದು ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ಮಿತ್ರರಾಗಿಯೇ ಒಂದು ಕಲಿಸುವ ಒಂದು ಆಸೆಯಿಂದ ಹುಟ್ಟಿಕೊಂಡ ಈ ವಿದ್ಯಾರ್ಥಿ ಮಿತ್ರ ಟ್ಯೂಷನ್ನ ಒಂದು ತರಗತಿಗಳು ಇದೀಗ ಎರಡನೇ ವರ್ಷಕ್ಕೆ ಪಾದಾರ್ಪಣೆಗೊಂಡಿದೆ ಸೂರ್ಯಪ್ರಭಾ ಕಟ್ಟಡದಲ್ಲಿ. ಸೊ ಇಲ್ಲಿ ನಮ್ಮದೊಂದು ಆಸೆ ಏನಂದರೆ, ಮಕ್ಕಳಿಗೆ ನಾವೊಂದು ಮಿತ್ರರಾಗಿಯೇ ಚೆನ್ನಾಗಿ ಹತ್ತಿರದಲ್ಲಿ ಕೂತ್ಕೊಂಡೊಂದು ಕಲಿಸುವಂತಹದ್ದು. ಅಲ್ಲಿ ಆ ಮಕ್ಕಳಿಗೆ ಏನೆಲ್ಲ ಸಂಶಯಗಳು ಮನದಲ್ಲಿ ಮೂಡುತ್ತೋ ಪ್ರತಿಯೊಂದು ವಿಷಯದ ಬಗ್ಗೆ, ಅದರ ಬಗ್ಗೆ ಎಲ್ಲವೂ ಸವಿವರವಾಗಿ ತಿಳಿಸುವಂಥದ್ದೇ ಒಂದು ಆಶಯ ಆಗಿದೆ. ಸೊ ನಾವು ಇಲ್ಲಿ ಮೊದಲನೇದಾಗಿ ಮಕ್ಕಳಿಗೆ ಭಾಷಾ ವಿಷಯಗಳು ಬಂದಾಗ ಅವರಿಗೆ ಓದುವುದು ಪ್ರಥಮ ಮತ್ತು ಬರೆಯುವುದು. ಸೊ ರೀಡಿಂಗ್ ಮತ್ತು ರೈಟಿಂಗ್ ಸ್ಕಿಲ್ಲಿಂದಲೇ ಶುರು ಮಾಡ್ತಾ ಇದ್ದೇವೆ. ಮತ್ತು ಬೇಸಿಕನ್ನು ಕಲಿಸ್ತೇವೆ ಮಕ್ಕಳಿಗೆ. ಪ್ರತಿ ಪರೀಕ್ಷೆಗೂ ಮಕ್ಕಳನ್ನು ಪರೀಕ್ಷೆಗೆ ತಯಾರಿ ಸಿದ್ಧತೆಗೊಳಿಸಿ ಅವರನ್ನು ಪರೀಕ್ಷೆಯನ್ನು ಚೆನ್ನಾಗಿ ಬರೆಯುವಂತೆಯೂ ಪ್ರೋತ್ಸಾಹಿಸ್ತಾ ಇರ್ತೇವೆ.
ಈ ವಿದ್ಯಾರ್ಥಿ ಮಿತ್ರ ಅಂತ ಹೇಳುವಂಥ ಈ ಸಂಸ್ಥೆ ಮುಂದೆ ಬೆಳಗಬೇಕು, ಹಿರಿಯರೆಲ್ಲ ಆಶೀರ್ವಾದ ಆಗಬೇಕು, ಹಾಗೆ ಒಂದು ಶಾಲೆಯೇ ಆಗಬೇಕು.
ಅಧ್ಯಾಪಕರ ಅನುಭವದೊಂದಿಗೆ ಅವರು ಇನ್ನೂ ಹೆಚ್ಚಿನ ಅನುಭವವನ್ನು ಪಡೆದು ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿನ ಪ್ರಯೋಜನವನ್ನು ಪಡೆಯುವಂತಾಗಲಿ, ಈ ಸಂಸ್ಥೆ ಬೆಳಗಲಿ.
ಟ್ಯೂಷನ್ ಮಾಡ್ತಾರೆ ಹೇಳುವ ಫಸ್ಟ್ ನಾನು ಹೇಳಿದ್ದು, ನನ್ನ ಮಗಳನ್ನು ಕಲಿಸ್ಕೊಡ್ತೇನೆ ಅಂತ ಹೇಳಿ.